ನಮಸ್ಕಾರ ನನ್ನೆಲ್ಲ ವೀಕ್ಷಕ ಮಿತ್ರರಿಗೂ. ನನ್ನ ಹೆಸರು ದೊಡ್ಡಬಸವ ಅಂತ. J S S Institute of Education sakaleshpurದಲ್ಲಿ ನಾನು ಬಿ ಎಡ್ ಮಾಡ್ತಾ ಇದ್ದು, ಇಂದಿನ ಒಂದು ತರಗತಿಯಲ್ಲಿ ನಾವು ನಮ್ಮ ದಕ್ಷಿಣ ಭಾರತದ Kumbamela ಅಂತ ಹೆಸರುವಾಸಿಯಾಗಿರುವ ಶ್ರೀ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯನ್ನು ಕುರಿತು ತಿಳಿದುಕೊಳ್ಳೋಣ.
ನಮಸ್ಕಾರ ಸ್ನೇಹಿತರೆ, ಪ್ರಥಮವಾಗಿ ಶ್ರೀಮಾನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಪದ್ಮಗಳಿಗೆ ಪುಣಮೊಟ್ಟು ಈ ಕಿರು ಸಂಚಿಕೆಯನ್ನು ಪ್ರಾರಂಭಿಸೋಣ. ಪ್ರತಿ ವರ್ಷ ಬಹುಳ ಬಿದಿಗೆಯಂದು ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವವು ಆಚರಿಸಲ್ಪಡುತ್ತದೆ. ಸರಿಸುಮಾರು ನಾಲ್ಕರಿಂದ ಎಂಟು ಲಕ್ಷ ಭಕ್ತ ಸಮೂಹ ಈ ಉತ್ಸವಕ್ಕೆ ಸಾಕ್ಷಿಯಾಗಲು ರಾಜ್ಯ ನೆರೆ ರಾಜ್ಯಗಳಿಂದ ಆಗಮಿಸುತ್ತದೆ. ಪ್ರತಿ ವರ್ಷವೂ ಬಸವಪಟ ಆರೋಹಣ ಮಾಡುವ ಮೂಲಕ ಜಾತ್ರೆಗೆ ಚಾಲನೆ ನೀಡಲಾಗುತ್ತದೆ. ಈ ಒಂದು ಉದ್ಘಾಟನೆಯ ಮಹಾಕಾರ್ಯವನ್ನು ಮಹಾನ್ ಸಾಧಕರ ಕೈಯಿಂದ ಮಾಡಿಸಲಾಗುತ್ತದೆ. ಕಳೆದ ವರ್ಷದ ಜಾತ್ರೆಯ ಉದ್ಘಾಟನೆಯನ್ನು ನಮ್ಮ ಸುತ್ತೂರು ಮಠದ ಶ್ರೀಗಳಾದ ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆಯು ನಡೆಯಿತು. ಮತ್ತು ಈ ವರ್ಷದ ಮುಖ್ಯ ಉದ್ಘಾಟಕರಾಗಿ ಖ್ಯಾತ ಬಾಲಿವುಡ್ ನಟರಾದ ಶ್ರೀಯುತ ಅಮಿತಾಬ್ ಬಚ್ಚನ್ ರವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಜಾತ್ರೆಯ ಇನ್ನೊಂದು ಪ್ರಸಿದ್ಧತೆ ಎಂದರೆ ಮಹಾಪ್ರಸಾದ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಸರಿಸುಮಾರು ಇಪ್ಪತ್ತು ದಿನಗಳವರೆಗೆ ನಡೆಯುತ್ತದೆ. ಉತ್ತರ ಕರ್ನಾಟಕದ ಜನಪ್ರಿಯತೆಯ ಭೋಜನವಾದ ಜೋಳದ ರೊಟ್ಟಿ, ಮುಳ್ಳುಗಾಯಿ ಪಲ್ಯ, ಮಾಲ್ದಿ, ಶೇಂಗಾದ ಹೋಳಿಗೆ, ಮಿರ್ಚಿ, ಹಾಲು, ತುಪ್ಪ, ಅನ್ನ, ಸಾಂಬಾರ್ ನೆರೆದಿರುವಂಥ ಎಂಟರಿಂದ ಹತ್ತು ಲಕ್ಷ ಭಕ್ತಾದಿಗಳಿಗೆ ನೀಡುವಂತಹ ಏಕೈಕ ಕಾರ್ಯವನ್ನು ಈ ಶ್ರೀಮಠವು ನೆರವೇರಿಸಿಕೊಡುತ್ತದೆ. ಇದಕ್ಕೆ ಬೇಕಾದ ದವಸ, ಧಾನ್ಯ, ಪ್ರಸಾದ ಸಾಮಗ್ರಿಗಳನ್ನು ಜಿಲ್ಲೆಯ ಗ್ರಾಮಗಳಿಂದ ಭಕ್ತರು ತನು ಮನ ಧನ ಸಹಾಯದಿಂದ ನೀಡುವರು. ಈ ಜಾತ್ರೆಯ ಬಹುಮುಖ್ಯ ವಿಶೇಷತೆ ಎಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮವು ರಥೋತ್ಸವದ ದಿನದಿಂದ ಪ್ರಾರಂಭವಾಗಿ ಮೂರು ದಿನಗಳವರೆಗೆ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ನಂದಿಕೋಲು, ಡೊಳ್ಳು ಕುಣಿತ, ನಾಡಿನ ಮಹ ಮಹಾನ್ ಸಾಧಕರನ್ನು ಆಹ್ವಾನಿಸಿ ಸನ್ಮಾನಿಸಲಾಗುತ್ತದೆ. ಶರಣರ ವಚನಾಮೃತ, ಸಾಧಕರ ಅಮೃತವಾಣಿ, ಸಂಗೀತಗಾರರಿಂದ ಗಾಯನಾಮೃತ, ಹಾಸ್ಯ ಚಟಾಕಿ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಗವಿಮಠದ ಹನ್ನೊಂದನೇ ಪೀಠಾಧಿಪತಿಗಳು. ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಂತೆ ಗವಿಮಠವನ್ನು ಅರಸಿ ಬಂದ ಇವರು ಮೂಲತಃ ಕಲಬುರಗಿ ಜಿಲ್ಲೆಯವರು. ತಮ್ಮ ಆಧ್ಯಾತ್ಮಿಕ ಪ್ರವಚನ ಮತ್ತು ಸಾಮಾಜಿಕ ಕಾರ್ಯಗಳಿಂದ ನಾಡಿಗೆಲ್ಲ ಮನೆಮಾತಾಗಿದ್ದಾರೆ.
ಈ ಜಗತ್ತಿನಲ್ಲಿ ದುಡ್ಡಿದ್ದವರು ದೊಡ್ಡವರಾಗಿಲ್ಲ, ದೊಡ್ಡ ಕುರ್ಚಿ ಮೇಲೆ ಕುಂತವರು ದೊಡ್ಡವರಾಗಿಲ್ಲ, ದೊಡ್ಡ ಮನಿ ಇದ್ದವರು ದೊಡ್ಡವರಾಗಿಲ್ಲ, ದೊಡ್ಡ ಮನಸ್ಸಿದ್ದವರು ಮಾತ್ರ ಭೂಮಿ ಮೇಲೆ ದೊಡ್ಡವರಾಗ್ತಾರೆ. ದೊಡ್ಡ ಮನಸ್ಸಿರಬೇಕು, ಈ ಎದೆಯೊಳಗೆ ಸಂತೋಷ ಇರಬೇಕಷ್ಟೆ.